ಅಪ್ಪ, ಎದ್ರ ಮೇಡಮ್ ಅವ್ರ.
ಎಲ್ಲದಿ ನಾನು?
ನಿಮ್ ಮನ್ಯಾಗ ಅದೀರಿ ಮೇಡಮ್ ಅವ್ರ.
ನಮ್ಮ ಮನ್ಯಾಗ.
ಯಾಕ ಹುಡುಗಿ ಇಲ್ಲೇ ಅದ ನಮ್ಮ ಮನ್ಯಾಗ ಅದಿ?
ದೇವ್ರ, ನಾ ಬದುಕ್ಬಾರ್ದ್ರಿ.
ಯಾಕ ಯವ್ವ, ಯಾಕ, ಏನ್?
ನನ್ ಜೀವನನ ಹಾಳಾಗೋಯ್ತ್ರಿ.
ಏಯ್, ಏನ್ ಮಾಡಿದ್ರು ನನ್ನ ಹಾಟ್ಯಾ ಕೊಡ್ರ್ಯಾ?
ನಾವೇನ್ ಮಾಡೋಣ್ರಿ ಅಮ್ಮಾರ?
ಹಾ?
ಅವ್ರ ಕಣ್ಣಿ ಚಕ್ರ ಬಿದ್ದ ಬಂದ್ ಬಿದ್ದ ಮ್ಯಾಲ ಹಿಡ್ದದ ಇವತ್ತ ಅವ್ರದ್ ಕೈ ನಾವ.
ಮತ್ತೆ ಹಿಂಗ ಅಣಾಕತ್ತಾರಲ್ಲ ಇವ್ರ.
ಚಂತಾಗಿ ಕೇಳ್ರಿ ಮೇಡಮ್ ಅವ್ರ.
ಹಾ, ಮತ್ತ?
ಅವ್ರೇನ್ ಮಾಡಿಲ್ರಿ ಅತ್ತಿಯವ್ರ. ನಿಮ್ಮ ಮಗ, ನಿಮ್ಮ ಮಗ ನನ್ನ ಜೀವನ ಹಾಳ್ ಮಾಡಿದ್ರಿ.
ಆ?
ಏನ್ರಿ ಮೇಡಮ್ ಅವ್ರ, ನಿಮ್ ಯಜಮಾನ್ರ ನಿಮ್ಮನ್ನ ಹಾಳು ಮಾಡ್ಯಾರಂದ್ರ ಇದ್ರಾಗ ಅಳು ಅಂತದ್ ಏನೈತ್ರಿ? ಖುಷಿ ಪಡ್ಬೇಕು ಮಕ್ಳಕ್ಕವಂತ. ಅಲ್ಲಿ ನೋಡ್ರಿ, ಅವ್ ಕೋಳಿ ಪಿಳಿ ಹೆಂಗ್ ಅಡ್ಡಾಡ್ತಾವ ತಾಯಿ ಹಿಂದಿಂದ. ನಿಮ್ಗೂ ಒಂದ್ ಮಗು ಬರ್ತೈತಿ. ತಡ್ರಿ, ನಮ್ ಸರ್ ಡಾಕ್ಟರ್ ಕರಿಯಾಕ ಹೋಗ್ಯಾರು. ಡಾಕ್ಟರ್ ಬ್ಯಾಡಪ್ಪ, ಅಲ್ಲಿಂದ ಬರೋ ಹೊತ್ನ್ಯಾಗ 1 ಕೆಜಿ ಸ್ವೀಟ್ ತಗೊಂಬಾ ಅಂತ ಹೇಳ್ತಾನ. ಅಂದಂಗ ಮೇಡಮ್ ಅವ್ರ, ನಿಮ್ಗೇನ ಮೈಸೂರು ಪಾಕ್ ಅಂದ್ರ ಇಷ್ಟನೋ ಏನ್ ಪೇಡೆ ಅಂದ್ರ ಇಷ್ಟನೋ ರೀ?
ನೀವು ಸುಮ್ಮನೆ ಜಿಲೇಬಿ ತರಿಸ್ಬಿಡ್ನು, ಎರಡಕ್ಕೂ ಮ್ಯಾಚ್ ಆಕತ್ತಲ್ಲ.
ಹ್ಮ್ ಹ್ಮ್ ಹೌದ್ರಿ ಮೇಡಮ್ ಅವ್ರ, ಇಷ್ಟು ಸ್ವೀಟ್ನ್ಯಾಗ ನಿಮ್ಗೆ ಯಾವ್ದು ಇಷ್ಟ ಹೇಳ್ರಿಲ್ಲ, ತರ್ಸುನು.
ವಿಷ.
ಸಂತೋಷದ ವಿಷಯಕ್ಕೆ ಯಾರ ವಿಷ ಕುಡಿತಾರನ್ರಿ?
ಏನ್ ಸಂತೋಷ ರೀ? ಸುಮ್ ಕುಂದ್ರಿ, ವಿಷ ಕುಡ್ ಸಾಯಂಗ ಐತ್ ನನಗ.
ಏನು ತಂಗಿ, ಏನ್ ಮಾತಾಡಕತ್ತಿ?
ಏನ್ ಮಾತಾಡ್ರಿ ಅತ್ತಿಯವ್ರ, ನಿಮ್ಮ ಮಗ ಅದಾರಲ್ಲ, ನಮ್ ಎಲ್ಲಾರ್ ಕಣ್ಣಾಗು ಮಣ್ಣ್ ಹಾಕ್ಯಾರ್ರಿ, ಮಣ್ಣ್ ಹಾಕ್ಯಾರ.
ಏನ್ ಒಗಟ್ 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 ಈ ಚಿತ್ರ ಮಾತಾಡಕತ್ತಿ ತಂಗಿ? ನೀ ಏನಾರ ಮಾಡ್ಯಾನ ಅಂತಾದಾರಿ?
ಅವ್ವ, ಏನ್ ಮಾಡ್ಯಾನಂತ ಹೆಂಗ್ ಹೇಳ್ರಿ? ನಿಮ್ಮ ಮಗ, ನಿಮ್ಮ ಮಗ ಬ್ಯಾರೆದಕ್ಕೆ ಇಟ್ಕೊಂಡನ್ರಿ.
ಹಾ. ಆಗ ಹುಚ್ಚಿ ಹೋಗ ಅಳ ಹುಚ್ಚಿ. 20-30 ವರ್ಷ ನಾ ಬೆಳೆಸ್ತಾಕಿ ಈಗ ನನಗ್ ಗೊತ್ತಿದ್ದ, ಈಗ 3 ದಿನದಾಗ ನಿನ್ಗೇನ್ ಗೊತ್ತಿರ್ತತಿ? ಇಟ್ಕೊಂಡಾನ ಇಟ್ಕೊಂಡಾನ. ಆ ಇಟ್ಕೊಂಡಾಗಿದ್ರ ನಿನ್ ಯಾಕೆ ತರ್ತಿದ್ವಿ ನಾವು? ಇದನ್ನೇನು ಅಪಾದ ಹೊರಸ್ಬ್ಯಾಡ ನೀ. ಬಂಗಾರದ ತಿಪ್ಪೆ ಆಗಿದ್ರು ಬಂಗಾರ, ಮೇ ಮ್ಯಾಲಿದ್ರು ಬಂಗಾರ, ನನ್ನ ಮಗ ಬಂಗಾರನ. ಇದನ್ನೇ ನನಗೆ ಹೇಳ್ಬ್ಯಾಡ ನೀ ಯಾರಿಗಾಗಿ. ಅಲ್ಲ, ಇಷ್ಟು ನನ್ನ ಮಗನ ಮ್ಯಾಲ ನೀವು ಅಪಾದ ಹೊರಸಾಕತ್ತಿಯಲ್ಲ, ಬರ್ಲಿ ಇಂದ ಮುದುಕದ್ ಚಂಜಿಕ್ ಮುದುಕನು ಬರ್ಲಿ, ಅವ್ ನನ್ನ ಮಗನೂ ಬರ್ಲಿ. ಚಂಜಿಕ್ ನಿನ್ನ ಮದ್ವಿ ಮಾಡಿಸ್ ಕೇಸಿ ನೀ ಏನ್ ಇದ್ದದ್ದು ಮಾಡಿ ಇದನ್ನ ನಿನ್ನ ನಿನ್ನ ಜವಾಬ್ದಾರಿ ಕಳಿಸಿ ಬಿಡ್ತಾನ ನಿನ್ನ ಬಿಡುದಿಲ್ಲ ಇದ್ರಾಗ. ಇಟ್ಟು ಯಾವಾಗ ನೀ ಅಪಾದ ಹೊರಸಾಕತ್ತಿ ಅಂದ ಬಳಕ ಚಂಜಿಕ್ ನಿನ್ನ ಮದ್ವಿ ಮಾಡಿಸಲಾರ್ದ ಬಿಟ್ರ ಅಲ್ಲ ಅನ್ನ ಮಾತ್. ಬರ್ಲಿ ಅವ್ರಿಬ್ರು ಚಂಜಿಕಿಂದ ಏನಾಕತಿ ಆಗ್ಲಿ. ನೀನು ಸಾಲಿ ಕಲ್ತಾಕೆ ತಿಳಕಿಸಿಂದ ಸುಮ್ ಇದ್ದಂಗ ಸುಮ್ ಇದ್ದಂಗ ಸುಮ್ ಇದ್ದಂಗ ನಮ್ಮ ಹೆರ್ಕಿನ ಮೇಲೆ ಹತ್ತಿ ಕುಂಡ್ರಾಕತ್ತಿ. ಆ ಮನ್ಯಾಗ ನೌಕರಿ ಮಾಡ್ತಾನಂತ ಒಂದ್ ರೊಟ್ಟಿ ಇಲ್ಲ, ಒಂದ್ ಪಲ್ಯ ಇಲ್ಲ, ಒಂದ್ ಹೌದಿಲ್ಲ, ಒಂದ್ ಅಲ್ಲಿ ಇಲ್ಲ, ಒಂದ್ ಬೇಕಿಲ್ಲ, ಒಂದ್ ಸಾಕಿಲ್ಲ. ಯಾವ್ದು ರೂಪಾಯಕ್ಕ ನನ್ನಿಂದ ನೀ ಮಾಡ್ಕೊಂಡ್ ಪುಸ್ತಕ ಒಂದ್ ಕೈಯಾಗ ಹಿಡ್ಕೊಂಡ್ ಕುಣ್ಕೋತ ಅಡ್ಡಾಡಿದ್ರ ಅದೇನ್ ಹೌದಾ ಏನ್ ಅಲ್ಲ? ಇಷ್ಟು ಮಾಡವ್ರ ನಾವ್. ಬರ್ಲಿ ಅಂದವ್ರ ನಿನ್ನ ಮದಿ ಮಾಡಿಸಲಾರ್ದ ಬಿಡುದಿಲ್ಲ. ಇಂದ ಚಾಂಜಿಕ್ ಏನ್ ಆಕತಿ ಹಾಗೇ ಹೋಗ್ರಿ. ಅದು ಬೇಕಾರ ನಾನಾರ ಇರ್ಲಿ, ಬೇಕಾರ ನೀನಾರ ಇರ್ಲಿ. ಹಚ್ಚಾಳ ಹೋಗ.
ಏನು ಮಾಡೋದಪ್ಪ ಮಾರ್ರೆ, ಬೆಳಗಾವ್ಗೆ ಹೋಗಿ ಬರ್ಬೇಕಾರೆ ರಗಡ್ ರಗಡ್ ರಗಡ ಆಗ್ಬಿಡ್ತು. ಅದ್ರಾಗ ಉಳ್ಳಾಗಡ್ಡಿ ಒಂದು ತೊಗೊಂಡು ಹೋಗಿಬಿಟ್ಟಿದ್ದೆ. ಇವನು ಅವನು ಎಲ್ಲಾರು ನೋಡ್ರಿ ನನ್ನ ಜೀವನನ ಚಲೋ ಅನ್ಸಾಕತ್ ಬಿಡತ್ತೆ. ಪಾಪ ಪೆಟ್ರೋಲ್ ಬಸವಂತ 8 ಚೀಲ ಹೋದತ್ ಪಾಪ ಹುಚ್ಚ. ಬರೇ 50 ರೂಪಾಯಿ ಕೊಟ್ಟು ಕಳಿಸಿಬಿಟ್ರ ಅದಕ್ಕೆ. ಅದ್ರ ಜೀವನ ಹೆಂಗು ಏನು ಸುದ್ದಿ ಒಂದೂ ಗೊತ್ತಾಗವಲ್ದು. ಇವೆಲ್ಲ ಹೋಲ್ ಬಿಡು ಮಾರಾಯ. ಮೊನ್ನೆ ನಮ್ಮ ಎಂಗಳಿಗೆ ಆನಂದ ಎಂಥ ಚಂದ 5 ಎಕರೆ ಉಳ್ಳಾಗಡ್ಡಿ ಬೆಳೆದತ್ತ, ರೇಟ್ ಚಲೋ ಬರುತ್ತಂತಂದು. ನನಗೆ ಗೊತ್ತಿಲ್ಲ ಪಾಪ ಗಳೆ ಹೊಡೆದು ಬಂದ್ಬಿಡತ್ತೆ. ಏನು ರೇಟು ಅವ್ನ್ ಮೊದಲ ಗುರ್ತಾಗಿರ್ಬೇಕು ಅನ್ಸುತ್ತೆ ನನಗೆ. ಅದಾಗ ಗಳೆ ಹೊಡೆದು ಬಂದ್ಬಿಟ್ಟ ನಾವು. ಅವ್ನು ನೋಡಿ ನಾನು ಹೊಡಿಬೇಕಂತ ಮಾಡಿದ್ದೆ. ಏನು ಮಾಡೋದು, ಸ್ವಲ್ಪ ರೊಕ್ಕ ಸಿಗುತ್ತಂತ ತಿಳ್ಕೊಂಡು ಮಾಡೀನಿ. ಏನು ಮಾಡೋದು, ಎಲ್ಲ ತೆಗೆದು ಒಂದು 8,000 ರೂಪಾಯಿ ಉಳ್ದಾವು. 8,000 ರೂಪಾಯಿದಾಗ ಈ ಪಿಸ್ವೆ ಅವಂಗೆ ಹೆಂಗೆ ಕೊಡೋದು? ಇವನು ಅವನು ಇನ್ನು ಮತ್ತೆ ಯಪ್ಪ ಆಳುಗಳ ಪಗಾರ ಹೆಂಗೆ ಕೊಡ್ಲಿ? ಏನು ಎಂಟಕ್ಕೆ ಎಂಟಕ್ಕೆ ಸುದ್ದ ಆದ್ರೆ ಮತ್ತೆ ಉಳ್ಕೆ ಜೀವನ ಹೆಂಗೆ ನಡ್ಸೋದು? ನನ್ನ ನಿನ್ನ ಪುಣ್ಯಕ್ಕೆ ನಾನು ಹೆಂಡ್ತಿ ಒಂದು ಸ್ವಲ್ಪ ಬುತ್ತಿ ಗಿತ್ತಿ ಮಾಡಿ ಕೊಟ್ಟಿಲ್ಲ ಅಂತಂದ್ರೆ ರಾತ್ರಿ ಊಟ ಒಂದು ಹೋತು, ಇಲ್ಲಾಂದ್ರೆ ಅದು ವಜ್ಜನ ಐತಿ ಮೈ ಮೇಲೆ. ಏನಪ್ಪ ರೈತರ ಜೀವನ ಹಿಂಗೆ ಆಗ್ಬಾರ್ದು, ಆಗಿಬಿಟ್ಟತ್. ಏನು ಮಾಡಕ್ ಬರಂಗಿಲ್ಲ, ಬೆಳೆದ ಬಿಟ್ಟಿವಿ. ಎಲ್ಲಿ ತಿಂಗಳು ಬಿಟ್ಟು ಮುಂದಿನ ತಿಂಗಳ ರೇಟ್ ಜಾಸ್ತಿ ಆಕೈತೆ, ಆ ಉಳ್ಳಾಗಡ್ಡಿ ಎಲ್ಲ ಬಿತ್ತಿರ್ತೀವಿ. ಮುಂದೆ ಜೀವನ ಜೀವನ.
ನನ್ನ ಹೆಂಡತಿ ಇಲ್ಲೇ ಬಾಂಡೆ ತಿಕ್ಕಾಕ್ ಕುಂತಿರ್ತಾಳ, ಕುಂತಾಳೇನು ಮರ? ಹಾ, ಇಲ್ಲಪ್ಪ, ಇಲ್ಲಿ ಇದ್ರಾಗ ಏನಾರ ಅದಾಳೆ? ಇಲ್ಲೂ ಇಲ್ಲಪ್ಪ, ಚಲೋ ಆತು. ಯಪ್ಪ. ಇಲ್ಲಿ ಅಂಗಳದಾಗೂ ಇದ್ದಂಗಿಲ್ಲ ಯಾರು.
ಅಪ್ಪ ದೇವ್ರೆ, ನಮ್ಮವ್ವ ಇಲ್ಲೇ ಕುಂದಿರ್ತಿದ್ಲು, ಕುಂತಿಲ್ಲಪ್ಪ, ಚಲೋ ಆತು. ಆಕಿ ಕೈಯ ಸಿಕ್ಕಿದ್ರು ಮುಗ್ದೋಗಿತ್ತು. ಹೌದು, ನನ್ನ ಹೆಂಡತಿ ಮೂರ್ಛೆ ಬಂದು ಬಿದ್ಲು, ಬದುಕಿದ್ಲು ಸತ್ಲು? ಸತ್ತಿರಕಿಲ್ಲ. ಸತ್ತಿದ್ಲು ಅಂದ್ರೆ ಇಲ್ಲೆಲ್ಲ ಮಂದಿ ಕೂಡ್ತಿದ್ರು, ಇಲ್ಲಿ ಯಾರು ಕೂಡಿಲ್ಲ ಅಂದ್ರೆ ಬದುಕ್ಯಾಳ ಆಕಿ. ಆ ಮನ್ಯಾಗರ ಅಕ್ಕಿ ಕೈಲಿ ನಾಯಿ ಮುದ್ದಂಗ್ ಒದಿಸ್ಕೊಂಡು ಇಲ್ಲಿಗೆ ಬಂದೆ. ಈಗ ಹೆಂಗಾರ ಮಾಡಿ ಈ ಹೆಂಡತಿ ಕಾಲು ಹಿಡ್ಕೊಂಡು ತಪ್ಪಾತು ಅಂತ ಕೇಳಿ ಒಳಗೆ ಸೇರ್ಬೇಕು. ಇಲ್ಲಾಂದ್ರೆ ನನ್ನ ಪರಿಸ್ಥಿತಿ ಭಾಳ ವಜ್ಜಾಗತ್ತೆ. ನನ್ನ ಹೆಂಡತಿ ಬೆಡ್ರೂಮ್ನಾಗ ಮಕ್ಕೊಂಡಿರ್ತಾಳ, ಹೋಗಿ ಗಪ್ಪನ ಕಾಲು ಹಿಡ್ಕೊಂಡು ತಪ್ಪಾಗೈತಿ ನಮ್ಮ ಅವ್ವಗ್ ಹೇಳ್ಬೇಡಂತ ಕಾಲು ಹಿಡ್ಕೊಂಡ್ಬಿಡ್ತೀನಿ, ಅಲ್ಲೇ ಬಗೆಹರಿಸ್ಬಿಡ್ತೀನಿ, ಅಷ್ಟ ಮಾಡ್ತೀನಿ. ಯಪ್ಪ. ಅಲ್ಲ, ಆಕೆಯರ ನಾಯಿಗೆ ಒದ್ದಂಗೆ ಒದ್ದು ಮನಿ ಬಿಡಿಸಿ ಹೊರಗೆ ಕಳ್ಸಿದ್ಲು. ತಿರುಗಿ ಈ ಮನಿಗೆ ಬಂದೆ ಅಂದ್ರೆ ನಿನ್ನ ಸಣ್ಣಗ ಕಡಿತೀನಿ ಅಂತ ಹೇಳಿ ಕಳ್ಸಿದ್ಲು. ಹೌದು, ಈ ಹೆಂಡತಿ ಕಾಲ್ ಹಿಡಿದು ಬೇಡ್ಕೊಳಕ್ ಹೋಗೋಣ, ಈಕಿನೂ ಒದ್ದು ಹೊರಗೆ ಹಾಕಿದ್ಲಂದ್ರೆ ಎಲ್ಲಿರುದು ಯಪ್ಪ? ಮುಂದೆ ಹೆಂಗೋ ಶಿವನೇ ನನ್ನ ಗತಿ. ಇಂಥ ಟೈಮ್ನಾಗ ನಮ್ಮ ಅಪ್ಪ ಒಬ್ಬ ಇಲ್ಲ. ನಮ್ಮ ಅಪ್ಪ ಇದ್ದಂದ್ರ ಏನಾರ ತಲೆ ಓಡಿಸಿ ಅವ ಏನಾರ ಕೆಲಸ ಮಾಡ್ತಿದ್ದ. ಅವ ಒಬ್ಬ ಇಲ್ಲ, ಯಾರು ಕಾಪಾಡೋರು ಯಪ್ಪ ನನಗ? ಏನಾರ ಆಗ್ಲಪ್ಪ, ಸುಮ್ಮ ಕಾಲಿಗೆ ಬೀಳಂಗಾರ ಬೀಳ್ತೀನಿ, ಮುಂದ ಶಿವನ ಇಚ್ಛೆ ಹೆಂಗೈತಿ ಹಂಗಾಗ್ಲಿ. ಯವ್ವ, ಎಲ್ಲದಾರು?
ಬಾರೋ ಬಾದೂರಬ್ಬ, ಎಲ್ಲಿ ಹೋಗಿದ್ ಹರ್ಗ್ಯಾಡಕ? ನಿಮ್ಮವ್ವ ಬಾಳ್ ಹಾರ್ಯಾಡ್ತಾಳ, ನಿಮ್ಮ ಮುಂದ್ ಐತಿ ಈಗ ಸಡಗರ.
ಇಲ್ಲ, ಇಲ್ಲ, ಇಲ್ಲ.
ಬಾ ಅತ್ತಿ ಬಾ ಇಲ್ಲಿ, ನಿನ್ನ ಬಂಗಾರ ಬಂದೈತಿ ನೋಡ್, ತಿಪ್ಪಿ ಹೋಗಿ ಎದ್ದು ಬಂದೈತಿ ನಿನ್ನ ಬಂಗಾರ, ಬಾ ಇಲ್ಲಿ.
ಏ, ನನ್ನ ಮಾತರ ಕೇಳಲೆ.
ಯಾವ ಯಾವ ಮಾತ್ ಕೇಳೋದು? ನಾನ ಕಣ್ಣ ಕಣ್ಣಾರ ನೋಡಿ ನೀ ಮಾತ್ ಕೇಳೋದು. ಅತ್ತೆ
ಚಿಲ ಚಿಲ ಚಿಲ, ನೀ ಬೇಕಾರ್ ಬದಿ, ಅವಾಗ ಮಾತ್ರ ಹೇಳ್ಬೇಡ.
ಯಾ ಚಿನ್ನ? ಯಾ ಚಿನ್ನ?
ಅಲ್ಲ, ನಾನು ಅಲ್ಲ.
ಆ? ಬಂಗಾರ ಚಿನ್ನ ಎಂತಾದು ಯಪ್ಪೋ, ನನ್ನ ಕಣ್ಣೆದ್ರ ನೋಡಿ ಐತಿ. ಅತ್ತೆ ಐತಿ, ಐತಿ. ಬರ್ಲಿ ನಿಮ್ಮವ್ವ. ಬಾ ಅತ್ತಿ ಹೊರ ಬಾ, ನಿನ್ನ ತಿಪ್ಪೆಗಿನ ಬಂಗಾರ ಎದ್ದು ಬಂದೈತಿ, ಬಾ ಹೊರಗ.
ಏನಾತ್ ತಂಗಿ, ಏನಾದ? ಎಟ್ ಬಾಯ್ ಮಾಡಾಕತ್ತಿ? ಆ ನನ್ನ ಮಗನ ತೆಲಿಯಾನ ಕೂದ್ಲ ಹಿಡಿದು ಬಡುವಟ್ಟು ಸೊಕ್ಕ ಬಂದತ್ ನಿನಗ, ಕೊಡ್ರಿ ಇಲ್ಲಿ. ಆ ಅಲ್ಲ, ಹಗಣ ಕಡಕಿ ತಗಣಿ ಕಡದ್ರ ಗುಡಾರದಂತ ಗುಳ್ಳ ಎದ್ದು ಊರ್ ಮಂದಿಗೆ ತಂದ್ ತೋರ್ಸಿಳತ್ತ. ನನ್ನ ಮಗನ ತುಪ್ಪ ಹಿಡಿದು ಬಡಿಯೊಟ್ಟು ಸೊಕ್ಕ ಬಂದತ್ತೇನ ಭದ್ರಕಾಳಿ ನಿನಗ? ಆ ಏನ್ ಮಾಡ್ಯಾನ ನನ್ನ ಮಗ ಅಂತದ? ನನ್ನ ಮಗನ ತುಪ್ಪ ಹಿಡಿದು ಬಡಿ ಅಂತದ.
ಅಲ್ಲಿ ನಿಮ್ ಮಗ ಬಂದಾರ ಕೇಳ್ರಿ, ಏನ್ ಮಾಡ್ಯಾರ ಎಲ್ಲ.
ಅಲ್ಲ, ಸತ್ಯವಾದ ಸಾವಿತ್ರಿ ಯಮನಗುಡ ಹೋರಾಡಿ ಮಾತಿನೊಳಗ ಮಲು ಹಾಕಿ ಗಂಡ ಸಾಯ್ತಾನ ಅನ್ನೋದು ಗೊತ್ತಿದ್ದ ಮಾತಿನೊಳಗ ಮಲು ಹಾಕಿ ಗಂಡನ ಪ್ರಾಣ ಪಡೆದಾಳ ಸಾವಿತ್ರಿ. ಅಂತಾದ ಕೂತ ನನ್ನ ಮಗ ನಿನಗ ಅಂತದೇನ್ ಮಾಡ್ಯಾನ? ನನ್ನ ಮಗನ ಮರಾದಿ ನೀ ಮುಚ್ಕೊಳ್ಳಾರ್ದ ಏನ ಮಂದಿ ಮುಚ್ಕೋತಾರೇನ? ಆ ಒಳ್ಳೆ ಹಾರಾಡಕತ್ತಿ. ಇದ್ರ ಇರು, ಇರ್ಲಿಕ್ಕಂದ್ರ ನಡಿ. ಆಳಂಗ 60 ಮಂದಿ ನಾಳೆ ಹರ್ಯಾಗ 10 ತಂದು ಮಾಡ್ತಾನ ನನ್ನ ಮಗಗ.
ಅಯ್ಯಯ್ಯಯ್ಯಯ್ಯಯ್ಯ, 60 ಮಂದಿ 10 ಮಂದಿನ ಮಾಡವ್ರ.
ಹಾ, ಮತ್ತೇನ?
ಮೊದಲ ಸತ್ಯ ಒಪ್ಕೋ ಅಂತ ಹೇಳ್ರಿ ನಿಮ್ ಮಗಗ.
ಅದೇನಾಗ ಅಂತದೇನ್ ಮಾಡ್ಯಾನ ನನ್ನ ಮಗ?
ನನ್ ಕೈ ಬಿಡ್ರಿ, ಅಲ್ಲಿ ಕೇಳ್ರಿ ಮೊದಲ.
ನಡಿ ನಡಿ ಕೇಳುನು.
ಕೇಳ್ರಿ, ಹೇಳ್ರಿ ಅಲ್ಲಿ ಮೌನ ಮುಂದ.
ಏನ್ ಮಾಡಿದ್ಯಲ್ಲ?
ಯವ್ವ.
ಹೌದೇನೋ?
ಏನು ಇಲ್ಲವ್ವ.
ಮತ್ತೇನು?
ತಿಳಿಲಾರ್ದ ಒಂದ್ ತಪ್ಪು ಮಾಡಿಲ್ಲವ್ವ.
ಏನು ಅದು?
ಅದು ಅದು
ಹಾ,
ನಿನಗಿಲ್ಲ ಬಾಕಿ ಸೊಸಿನ ಇಟ್ಟಿಲ್ಲ.
ಥೂ ನನ್ನ ಹಾಟೇನ ಮಗನ.
ಸರಿ, ಇಲ್ಲೇ.
ಸರಿ, ನನ್ನ ಮಾನ ಅನ್ನೋದು ಎಲ್ಲ ಹರಾಜಿ ಹಾಕಿ ಬಿಟ್ಟಿಲ್ಲ, ಅದ್ರಾಗ ನಿಮ್ಮ ಅಪ್ಪ ಒಬ್ಬಿಲ್ಲ. ಹೆಚ್ಚಿಂದ ಬತ್ತಪ್ಪ, ಚಲೋ ದಗದ ಮಾಡಿದ ಪುಣ್ಯ ಹತ್ಲಿ ನಿನಗ. ನೀ ಹುಟ್ಟುತ್ರಲೇನ ಎಣ್ಣೆ ಹಾಕಿ ಬಿಟ್ಟಿದ್ರೆ ಚಲೋ ಇತ್ತು ಬಾಳ. ಇಲ್ಲ, ಆ ಕೇಳ್ತಿರೋದ್ ನಿಜ ಏನಲ್ಲ?
ಅದು ತಪ್ಪಾಗೈತೆ ಅವ್ವ, ಹೇಳ.
ಆ ಇಟ್ಟು ಎಲ್ಲ ಮಾಡಿ ನಿನ್ನ ಆಕಿನ ಬೇದ್ಕಿಸಿದ್ ನಿನ್ನ ಒಪ್ಕೊಂಡಿದ್ನಲ್ಲೋ ನನ್ನ ಹಾಟೇನ ಮಗನ ಇಂಥ ದಗದ ಮಾಡಿ.
ನನ್ ಮ್ಯಾಗ ಯಾಕೆ ಬೀಳ್ತೀರಿ? ಅಲ್ಲಿ ಹೋರಿ, ಸುಂದ್ರಿ ಮ್ಯಾಲ ಬೀಳೋಕ್ ಹೋರಿ. ಅದಾಳಲ್ಲ ನಿಮ್ ಸುಂದ್ರಿ ಐಶ್ವರ್ಯ ರಾಯಿ, ಹೋರಿ ಅಲ್ಲಿ.
ಲೇ ಚಿಲ, ನನ್ನ ಮಾತಿರ ಕೇಳ. ಈ ವಿಷಯ ಆಕಿಗೂ ಗೊತ್ತಾಗಿ ನಾಯಿಗ್ ಒದ್ದಂಗ್ ಒದ್ದು ಮನೆಯಿಂದ ಹೊರಗೆ ಹಾಕ್ಯಾಳ.
ಹಾ.
ಬಂದೆ ಅಂದ್ರ ನಂದು ಕಟ್ಟ ಮಾಡ್ತೀನಿ ಅಂದ ನಾಲ್ಗಿನ.
ಏನ? ಹಾ.
ಅದಕ್ಕ ಆಕಿನೂ ಒದ್ದ ಹೊರಗೆ ಹಾಕ್ಯಾಳ, ನೀನು ಒದ್ದು ಹೊರಗೆ ಹಾಕಿದೆ ಅಂದ್ರ ನಾ ಎಲ್ಲಿಗೆ ಹೋಗ್ಲಿ?
ನಾ ಯಾಕ್ ನಿಮ್ಮನ್ನ ಹೊರಗಾಕ್ಲಿ? ನಿಮ್ ಮನಿ ಐತಿ ಪಾಪ. ನಾನ ಹೋಗ್ತೀನಿ ಮನಿ ಬಿಟ್ಟ. ಹೋರಿ ನಿಮ್ಮ ಅವನ ಕಡೆ, ನಾನ ಹೋಗ್ತೀನಿ ಅತ್ಯಾರ, ಸಾಕಾಗೈತಿ ನನಗೂ.
ಯಾಕ ತಂಗಿ, ನೀ ಯಾಕ ಹೊಕ್ಕಿ? ಇವ್ರನ್ನ ಹಾಕೋನು ಒಂದ್ ಹೊರಗ, ನಾವ ಇದ್ದ ಜೀವನ ಮಾಡೋನು. ಹೋಗ್ಲಿ, ಇವ್ರ ಇಂತ ಹೊಲಸ್ ಕೆಲಸ ಮಾಡ್ಸ್ಯಾರ ಅನ್ನೋದು ನನಗ್ ಗೊತ್ತಿದ್ದಿದ್ದಿಲ್ಲವ, ನಿಜವಾಗ್ಲೂ ಗೊತ್ತಿದ್ದಿದ್ದಿಲ್ಲ ಇದು.
ಇಂಗ್ಲಿಷ್ ಮಾತಾಡ್ತಾರ ಇಂಗ್ಲಿಷ್ ಅಲ್ಲಿ.
ಹೋಗ್ಲಿ ಇವ್ರ ಹೊರಗ್,
ಅಲ
ಹೋಗ್ಲಿ ಇವ್ರ ಎದ್ದು ಹೊರಗಿನ.
ಏನ್ ಅಯ್ಯವನವನ ಇದರಿಂದ ಮನೆ ಮುಂದೆ ಎಷ್ಟು ಮಂದಿ ಕುಡಿಯಾರ? ನಮ್ಮ ಮುದುಕಿ ಏನ್ರ ಹೋತನ ಮತ್ತ? ಮುದುಕಿ
ಅಬ್ಬ, ನಮ್ಮ ಅಪ್ಪ ಬಂದು, ಅಪ್ಪ ಅಪ್ಪ ಬಂದು, ಅಪ್ಪ ಅಪ್ಪ ಅವ್ರಿಬ್ರು ಕೂಡಿ ನಾಯಿಗ್ ಹೊರಗ್ ಒದಾಕತ್ತಾರ ನನಗ.
ನಿನಗ ಯಾರು ಬೈಲ್ ನೋಡು, ಯಾರು ಯಾಕ ಯಾಕ ಬಿಡಾಕತ್ತಾರ ಅವ್ರು?
ಹ್ಮ್.
ಏ ಯಾಕ ಇಬ್ರು ಹೆಣ್ಮಕ್ಳು ಸೇರಿ ಒಬ್ಬ ಗಂಡ್ಮಕ್ಳು ಬಿಡಾಕತ್ತಾರ? ಏನ್ ತಪ್ಪಾಡ ನನ್ನ ಮಗ? ಏ ತಮ್ಮ ಕುಂಡ್ರಿ ಮಗ, ಕುಂಡ್ರಿ ಹೇಳ್ತಾನ. ಸರಿ ಸರ್. ಯಾಕ ಏನ್ ತಪ್ಪಾಡವ? ಆ ಬಾ. ಆ ಏನು ಯಾಕ ನನ್ನ ಮಗನ ಇಬ್ರು ಸೇರಿ ಹೊಡ್ಯಾಕತ್ತೀರಿ ನೀವ? ಅವನ್ ರೊಕ್ಕ ತುಡು ಮಾಡ್ಯಾನ, ಏನು ಬಂಗಾರ ತುಡು ಮಾಡ್ಯಾನವ? ಏ ದುಡ್ಡು ತಂದ್ ಹಾಕ್ತಾನವ, ದುಡ್ಡು ತಂದ್ ಹಾಕ್ತಾನ, ಈ ಒಬ್ಬಾಕಿ ಹಾಕುದಿಲ್ಲ, ಅವ್ ದುಡಿತಾನ.
ಮೊದ್ಲ್ ನಿಮ್ ಮಗ ಕೇಳ್ರಿ ಏನ್ ಮಾಡ್ಯಾರ.
ಹಾ, ನೀ ಅటు ಟವರ್ಲೆ ಮಾತಾಡತ್ತೇವ?
ಹಾ ಹಾ, ಮೊದ್ಲು ಕೇಳ್ರ ಅವ್ರಿಗೆ.
ಏ ತಮ್ಮ, ಏನ್ ಮಾಡಿಯ?
ಅಪ್ಪ, ನಾ ಏನು ಮಾಡಿಲ್ಲ.
ಗೊತ್ತಾಯ್ತು ನನಗೆ ಏನು ಮಾಡಿಲ್ಲ ಅಂತ ಹೇಳ್ತಿಲ್ಲ ನಾವು, ಮತ್ತೆ ಮಾಡಿಲ್ಲ?
ಹ್ಮ್.
ಮುಂದೆ ಕೇಳ್ರಿ.
ಇನ್ನು ಮುಂದೈತ ಹೇಳಿ.
ಹ್ಮ್.
ಇಷ್ಟೆಲ್ಲ ಕತ್ತಿ ಒದ್ದ ಓದಿಬೇಕಾರೆ ನೀ ಏನ್ ಮಾಡಕತ್ತಿದ್ಲೆ?
ಏನಿಲ್ಲಪ್ಪ, ಈಕಿ ನೌಕರಿಗೆ ಹೋಗ್ಕಳ, ಮತ್ ನಿನಗ್ ಬಿಸಿ ಬಿಸಿ ರೊಟ್ಟಿ ಮಾಡಕ ಬೇಕಂತೇಳಿ ಇನ್ನೊಂದ್ ಸಸಿನ ರೆಡಿ ಮಾಡಿನ ಅಲ್ಲಿ.
ಹೋಗ್ಕಳ. ಹೌದಾ? ಶಬಾಷ್ ಗಣಪ, ಶಬಾಷ್. ನನ್ನ ಮನೆತನ ಮರ್ಯಾದೆ ಉಳಿಸ್ಬಿಟ್ರೆ.
ಏನ್ರಿ ಮಾವ ಶಬಾಷ್ ಗಡಿ ಕೊಡಾಕತ್ತೀರಲ್ಲ, ಅರುಣಾಗರ ಅದಿರಲ್ಲ?
ಬಸವಾಯ್, ಏನ್ ಮಾಡಿದ ತಪ್ಪವ? ನನ್ನ ಮಗ ಅವ ಹಂಗದನವ. ಏ ಏನಲ್ಲಿ ನೀನು ಹುಚ್ಚ ಹಂಗಾದಿ ಬಿಡ. ನಾ ಮದುವೆ ಆಗಿಟ್ರು ಸತ್ ನಮ್ಮ ಇಬ್ರದು. ನಾನು ಮೂರ್ ಅದಾವ ಅಂತ ಗೊತ್ತಾಗಿದ್ದಾನೆ ಯಾರಿಗಾರ?
ಹಾ?
ಏನ್ ಹಾ ಅಂತೀರಿ ಮಗನ? ಹಂಗ ಇಟ್ಟು ಆಳ್ಬೇಕು, ಮನ್ಯಾಗ ಗೊತ್ತಾಗಿರ್ಬಾರ್ದು, ಅದು ಜೀವನ ಅಂತಾರ. ಏ ಹ್ಞೂ ಹ್ಞೂ, ಮೂರ್ ಅದಾವು.
ಯಪ್ಪ, ನೀನು ಮೂರದವ?
ಅದನ್ನ ನೋಡು, ಈಗ ಬರ್ಬೇಕಾರ ಅಲ್ಲಿ ರೊಕ್ಕ ಕೊಟ್ಟು ಬಂದಿನಿ ನಾನು.
ಹಾ?
ಅವ್ರಿಗೂ ತ್ರಾಸ ಇರ್ತತಿ, ರೊಕ್ಕ ಕೊಟ್ಟು ಸಮಾಧಾನ ಮಾಡ್ಕೊಂಡ್ ಬಂದಿರ್ತೀನಿ. ಮನ್ಯಾಗ ಒಂದ್ ಸ್ವಲ್ಪ ಕೊಡ್ತೈತಿ, ಮತ್ ಲೆಕ್ಕ ಪ್ರಕಾರ ಕರೆಕ್ಟ್ ರೊಕ್ಕ ಮನ್ಯಾಗ ಕೊಟ್ಟಿರ್ತೀನಿ ನಾನು.
ಹಾ?
ಒಂದ್ ರೂಪಾಯಿ ಆ ಕಡೆ ಈ ಕಡೆ ಹೆಚ್ಚು ಕಡಿಮೆ ಮಾಡೋದಿಲ್ಲ ಮಗನ. ಏನ್ ಹೊಲೆ ನೀ?
ನಿಮ್ಮ ಮೂರದಾರ ಮಾವರ?
ಏ ಅದಾವು ಅದಾವ.
ಹಾ ಹಾ,
ಅವ್ರು ಕೂಡ ಒಂದು ಫೋಟೋ ತೆಗೆಸ್ಕೊಂಡ್ ಮಾಡಿದ್ದಿಂದ ಆಗ್ಲಿಲ್ಲ, ಹೇಳೇ ಬಿಟ್ಟು ನಾನು.
ಹ್ಮ್.
ಎಲ್ಲಾ ಹೇಳಿದ್ರಿ, ಯಾವೂ ಬಿಟ್ಟಿಲ್ಲ.
ಒಂದು ಬಿಟ್ಟಿಲ್ಲ.
ಮೂರಿರುವುದು, ಖರ್ಚು ಕೊಡುವುದು, ತರುವುದು ಎಲ್ಲಾ ಹೇಳಿದ್ರಿ. ನೋಡ್ರಿ ಅತ್ತೆವ್ರ, ನಿಮ್ ಯಜಮಾನ್ರಿಗೂ ಮೂರ್ ಮೂರ್ ಮೇಂಟೈನ್ ಮಾಡ್ತಾರ.
ಅಬ್ಬಬ್ಬಬ್ಬಬ್ಬ, ಹೌದ ನನ್ನ ಬಾದುರ, ಒಳ್ಳೆ ಕೆಲ್ಸ ಮಾಡಿದ್ರೆ ಬೀಜ ಇದ್ದಂಗ ಬೆಳೆಯಲ್ಲ.
ಹ್ಮ್ ಹ್ಮ್
ಹೌದಲ್ಲ, ಅಪ್ಪ ಗುಡಿ ಕಟ್ಸಿದ್ರ ಮಗ ಕಳಸ ಇಟ್ಟ.
ಹ್ಮ್
ಉಳ್ಳಾಗಡ್ಡಿ ಮಾರಾಕ್ ಹೋಗಿದ್ರಲ್ಲ, ಮತ್ತ ಅವ್ರ ರೊಕ್ಕ ಎಲ್ಲೆಲ್ಲಿ ತಂದ್ರ ಏನೇನ್ ಮಾಡಿದ್ರಿ ತರ್ರಿ ಅವನ್ನ.
ನಾವ್ ಮರ್ತ ಬಿಟ್ಟಿನದ್ರ ನೋಡು ನೋಡು, ನಾನು ಹೇಳ್ತೇನೆ ಅಂತೆ.
ಹಾ ಹಾ
ಹಂಗ ಎಲ್ಲಾರು ಹೇಳ್ತಿರ್ಬೇಕು ಅಂದ್ರ ಗಂಡುಗಳಿಗೆ ತ್ರಾಸ ಇರುದಿಲ್ಲ.
ಹ್ಮ್.
ಹೊಟ್ಟೆ ಹಾಕೊಂಡ್ಬಿಟ್ಲಕ್ಕಿ ನಂದು.
ಹಾ ಹಾ, ಹೌದು.
ಹ್ಮ್.
ಅದು ಅವಿ ಏನಾಯ್ತು ಅಂತಂದ್ರ
ಹ್ಮ್
ಇಲ್ಲೇ ನಾವು ಎಷ್ಟದು? ಇದು ಅದೈತಲ್ಲ ಉಳ್ಳಾಗಡ್ಡಿ, ಇದು 8,000 ಚಿಲ್ಲರೆ ಐತದ ಅಂತು.
ಹ್ಮ್ ಹ್ಮ್
ಆಮೇಲೆ ಇದು ಅವ ಇವ
ಹ್ಮ್ ಯಾವ?
ರಮೇಶ್ ಅಣ್ಣ ರೊಕ್ಕ ಇಸ್ಕೊಂಡಿದ್ದಲ್ಲ, ಅವ ಬಡ್ಡಿ ಕೊಟ್ಟಾನ.
ಹಾ ಹಾ,
ಆಮೇಲೆ ಇದು ಇನ್ನೊಬ್ಬ ಇವರು ಸ್ವಾಮಿಗಳು ಅವರು ರೊಕ್ಕ ಕೊಟ್ರ, ಪಾಪ ಪೂರ್ತಿ ಸಾಲ ಕೊಟ್ರ ಅವ್ರ.
ಮತ್ತ ಹ್ಮ್ ಹಾ ಹಾ ಹಾ
ಎಲ್ಲ ಮುಗೀತು. ಎಲ್ಲ ಚೊಕ್ಕಪ್ಪ, ಎಲ್ಲ ರೊಕ್ಕ ಕರೆಕ್ಟ್ ಕೊಟ್ಟಿ.
ಹ್ಮ್ ಮತ್ತ
ಬೇರೆ ಕಡೆ ಇಲ್ಲ ಏನ್ರ ಮತ್ತ?
ಹಾ, ಎಲ್ಲಿದಾವ ಮತ್ತೆ ಬೇರೆ ಕಡೆ?
ಎಲ್ಲದ ನೋಡೋಣ ತಂಗಿ, ಅಂದ್ರೆ ಚೆಕ್ ಮಾಡು, ಗಪ್ ನಡ್ತನ್ ನೋಡೋಣ ತಂಗಿ.
ನೋಡ್ ನೋಡ್ರಿ, ನೀವ ನೋಡ್ರಿ, ನೀವ ನೋಡ್ರಿ ಅತ್ತವ್ರ.
ಅವ್ರ ಯಾಕೆ ನೋಡ್ತಾರ?
ಏ ನೋಡ್ತಾರ ತಡ್ರಿ,
ಯಾಕೋ ಏನು?
ಈ ಉಣಿ ಎಲ್ಲಿ ಕೊಡವ್ರಿ?
ಏ ಅದು ನನ್ನ ಖರ್ಚಿಗೆ ಬೇಕಲ್ಲ ಅದು.
ಎದಕ್ಕ ಅವ್ ಖರ್ಚ?
ಖರ್ಚು ನನಗ.
ಆ ಎಲೆ ಅಡ್ಕಿ ತರಾಕಿನ, ತಂಬಾಕ್ ತರಾಕಿನ, ನಿನ್ನ ಕೂಳ್ ಹಾಕಾಕಿನ, ನಿನಗೆ ಎದಕ್ ಬೇಕು ಖರ್ಚ?
ಅದು ಕರಿನಲ್ಲ.
ಹ್ಮ್
ಹೌದು, ನನಗೆ ಯಾಕೆ ಬೇಕು? ಅವ್ನು ಇಟ್ಕೊಂಡ್ಬಿಡ್ರಿ ಇಟ್ಕೊಂಡ್ಬಿಡ್ರಿ.
ತಂಗಿ, ಇವನ್ ಒಳಗ ಟೇಜ್ರಾಗ ಹಾಕಿ ಇಡ.
ಹಾಕಿಡ್ತೀನಿ ಅವ್ರಿಗೆ ಖರ್ಚು ಕೊಡ್ರಿ ಮೊದ್ಲಿಗೆ.
ಹಾ, ಬ್ಯಾಡ್ರಿ, ಖರ್ಚಿಗೆ ಕೊಟ್ಟ ಹಚ್ಕೊಡಲ್ಲ, ಅದಕ್ಕೇನ ಬೇಸಿ ಹಂಗ ಕೊಟ್ಟ ಹಚ್ಕೊಡೋನು.
ಒಳಗೇನ ಬೀಳಕತ್ತ ಯಾಕ? ಇದು ಬುತ್ತಿ ಗಂಟು.
ಹಾ, ಇಡ್ರಿ ಇಲ್ಲಿ ಅದನ್ನ ಇಡ್ರಿ, ಹೇಳ್ರಿ ತಣ್ಣಗ.
ಅದ ಅದು ಏನಂತ?
ನಮ್ಮ ಮನ್ಯಾಗ ಕಸ ಬೀಳ್ತತಿ, ಹೇಳ್ರಿನ
ಎಷ್ಟ್ ಇಟ್ಟಿರ್ ನೀವು?
ಹಾ.
ಹೇಳ್ರಿನ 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 ಹೇಳ್ರಿ
ಯಪ್ಪ.
ಅವ್ರಾಳ ಹೋಗ್ಬೇಕ.
ಹೇಳ್ರಿ. ನಡ್ರಿ, ಎಲ್ಲಿ ಒಟ್ಟ ನಮ್ಮ ಅಂಗಳದಾಗ ಹಾಯೋದ್ ಬ್ಯಾಡ, ನಮ್ಮ ಮನೆ ಸುತ್ತ ಹಾಯೋದ್ ಬ್ಯಾಡ, ಹೋಗ್ರಿ.
ಎಲ್ಲಿ ಹೋಗ್ಬೇಕು? ಭಿಕ್ಷೆ ಬೇಡಕ್ ಹೋಗ್ರಿ.
ಅಂದ್ರೆ ಈ ಮನಿ ನಮ್ಮ ಸಂಬಂಧ ಇಲ್ಲ.
ಏನ್ ಗೊತ್ತಿಲ್ಲ, ನಡ್ರಿ.
ಸಂಬಂಧ ಆಟ ಹಚ್ಚಿರ ಆಟ.
ಯಪ್ಪ
ಅತ್ತಿ ಸೊಸಿ ನಾವ್ ತಾಯಿ ಮಕ್ಕಳ ಗತಿ ಹೆಮ್ಮೆಯಿಂದ ಬಾಳೆ ಮಾಡಿ ತೋರಿಸ್ತೀವಿ.
ಅಯ್ಯಪ್ಪ,
ನಿಮ್ಮಂಗ ಹೊಲಸ್ ಕೆಲಸ ಮಾಡುದಿಲ್ಲ. ನಡ್ರಿ.
ಏ ಯಾವ ಯಾ
ನಡ್ರಿ ಇಲ್ಲಿದ್ದ.
ಅಲ್ಲ ಇರೋದು.
ನಾನ್ ನಿನ್ನ ಹೊಟ್ಟೆಗೆ ಹುಟ್ಟಿಲ್ಲ.
ಯವ್ವ ಅಂತ ಅನ್ಬೇಡ ನನಗ. ಮುಗಿದ್ ಹೋತ ಅಲ್ಲಿಗೆ. ನಡಿ, ಕೆಲಸ ಇಲ್ಲ, ನಡಿ.
ಅವನ್ ಹೊಟ್ಟೆ ಬಿಟ್ರೆ ಏನಾಯ್ತು? ಅಯ್ಯಪ್ಪ, ಅಪ್ಪನ ರಕ್ತ ತಗೊಂಬಂದಿ ಅಲ್ಲ, ಹೊಲಸ್ ರಕ್ತ.
ನೋಡ್ರಿ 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 ಅಣ್ಣಿ, ನೋಡ್ರಿ ನೋಡ್ರಿ, ಅತ್ತ ನಮ್ಮ ಅಂಗಳ ಬಿಟ್ಟು ಕಸ ಬೀಳ್ತತ್.
ಇನ್ನೇ ನೀ ಬಂದ್ರೆ ಹೆಣನ ಎತ್ತೀನಿ ನಾನ.
ಹೊಲಸು ನನ್ನ ಹಾಟ್ಯಾಗೊಳ.
ಬರ್ರಿ ಅತ್ತೆವ್ರ, ಬರ್ರಿ ಬರ್ರಿ, ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಡ್ತೀನಿ, ಊಟ ಮಾಡಕ್ರ.
ನಡ್ರಿ, ನಡಿ ತಂಗಿ, ನಡಿ ತಂಗಿ, ನಡಿ ತಂಗಿ, ಹೋಗುಣ್ ಬಾಯ್.
ಬರ್ರಿ ಬರ್ರಿ.
ಸರ್ ಚೇಂಜ್ ಅದಾವನ್ರಿ?
ಚೇಂಜ್ ರೀ, ನೋಡ್ತೀನಿ ತಡ್ರಿ ಸರ್.
ಚೇಂಜ್ ಇಲ್ರಿ.
ಇಲ್ಲಿ ಇದಾವಗಪ್ರಿ.
ಯಪ್ಪ ಇವ್ರಿ
ಅಪ್ಪ ಸರ, ಏನ್ರಿ ನಿಮ್ ಪರಿಸ್ಥಿತಿ ಅದ?
ಎಲ್ಲ ನಾವು ಮಾಡಿದ್ ನಾವ್ ಅನ್ಭವಿಸ್ಬೇಕು.
ಎಂಥ ಪರಿಸ್ಥಿತಿ ಬತ್ರಿ ಸರ ನಿಮಗ? ನಿಮ್ಮ ಮೇಡಮ್ ಅವ್ರು ಹೇಳ್ತಿದ್ರಿ, ನನ್ನ ಗಂಡ ಹಂಗ, ನನ್ನ ಗಂಡ ಹಿಂಗ, ನನ್ನ ಗಂಡ ಒಳ್ಳೆಯವ, ಆವ ಇವ ಏನೇನು ಹೇಳ್ತಾರ. ಅವ್ರ ಆಶೆಕ್ಕ ಬೆಂಕಿ ಹಚ್ಚಿಬಿಟ್ರಲ್ಲ ನೀವು. ಅದಕ್ಕೆ ಹೇಳುದ್ರಿ ಸರ, ಒಬ್ಬಾಕಿನ ಮದ್ವೆ ಆಗ್ಬೇಕು, ಒಬ್ಬಾಕಿ ಜೋಡಿನ ಸಂಸಾರ ಮಾಡ್ಬೇಕಂತೇಳಿ. ನಿಮ್ಮ ಪರಿಸ್ಥಿತಿ ಅಂತದ ಬತ್ರಿ. ನನ್ನ ಹೆಂಡತಿ ನೋಡ್ರಿ, ನನಗೆ ಬಾಂಡೆ ತಿಕ್ಕಿಸ್ತಾಳ, ಮುಸ್ರಿ ತಿಕ್ಕಿಸ್ತಾಳ, ಏನೆಲ್ಲಾನು ಮಾಡಿಸ್ತಾಳ. ಆದ್ರ ನಾ ಬ್ಯಾಡ ಅಂತೇಳಿ ಒಬ್ಬಾಕಿ ಜೋಡಿನ ಜೀವನ ಮಾಡಾಕತ್ತನ. ನಾ ಚಂದ ಅದಾನ. ಅದಕ್ಕ ನಮಗ ಜನಗಣತಿ ಅಂತೇಳಿ ಮಾಡ್ಸಿದ್ರ. ಯಾಕೆ ಮಾಡ್ಸಿದ್ರು? ಇಂಥವ್ ಆಗ್ತಾವ ಅಂತೇಳಿ ಜನಗಣತಿ ಮಾಡ್ಸಿದ್ರು ನಮಗ. ನೀವು ಇಂಥ ಮಾಡೇ ನೀವು ಈ ಪರಿಸ್ಥಿತಿ ಬಂದ್ ಕುಂತ್ರಿ.
ಅಲ್ರಿ ಸರ, ನಿಮ್ಮ ಹೆಣ್ಮಕ್ಳು ನಿಮ್ಮನ್ನ ದೇವ್ರಂತ ಮನುಷ್ಯ ದೇವ್ರಂತ ಮನುಷ್ಯ ಅಂತಿದ್ಲ. ಆದ್ರ ನೀವು ಹೇಸಿಗೆ ತಿನ್ನೋ ಕೆಲಸ ಮಾಡಿಬಿಟ್ರಿಲ್ರಿ ಸರ. ಅಲ್ಲ, ಎಂತ ಪರಿಸ್ಥಿತಿ ಬಂತಂತ ನಿಮಗ?
ತಪ್ಪು.
ಕಾಲಾಯೇ ತಸ್ಮೈ ನಮಃ. ಕಾಲ ಹೆಂಗ ಹೆಂಗ್ ಬರ್ತೈತ್ಲಿ ಹಂಗಂಗ ಹೋಗ್ಬೇಕಾಕತ್ರಿ. ನಾವು ಮಾಡಿದ ಕರ್ಮಗಳನ್ನ ನಾವ ಅನುಭವಿಸ್ಬೇಕು. ಎಂತ ಪರಿಸ್ಥಿತಿ ಬತ್ರಿ ಸರ್ ನಿಮ್ಗ?
ಒಂದ್ ಹೆಣ್ಣ ತವ್ರ ಮನಿ ಬಿಟ್ಟು ಬಂದ ಗಂಡನ ದೇವ್ರ ಗಂಡನ ಸರ್ವಸ್ವ ಅಂತೇಳಿ ನಂಬಿ ಬಂದಿರ್ತಾಳ. ಅಂತ ಹೆಂಡತಿಗಳಿಗೆ ನೀವು ಮೋಸ ಮಾಡುವಕ್ಕಿಂತ ಮುಂಚೆ ಒಂದ್ ಸ್ವಲ್ಪ ತಿಳ್ಕೊಬೇಕಾಗಿತ್ತಲ್ರಿ. ಇಂಥ ಪರಿಸ್ಥಿತಿ ಬರಬೇಕ್ರಿ. ಹೆಂಡತಿಗಳಿಗೆ ಮೋಸ ಮಾಡಿ ಎರಡನೇ ಸಂಬಂಧ ಅಕ್ರಮ ಸಂಬಂಧ ಇಟ್ಕೊಳ್ಳೋರ್ಗೆ ಇಂಥ ಪರಿಸ್ಥಿತಿ ಬರ್ಬೇಕು, ಬೀದಿಗೆ ಬರ್ಬೇಕು ಅಂದಾಗ ನಮ್ಮ ಸಮಾಜ ಸುಧಾರಣೆ ಆಗತ್ತಂತ ನಮಗ ಅಭಿಪ್ರಾಯ.
ಸರ ಈಗ ಅರ್ಥ ಆತನ್ರಿ ನಿಮಗ ಜನಗಣತಿ ಅನ್ನೋದು ಯಾಕೆ ಮಾಡಿಸ್ತಾರ ಸರ್ಕಾರದವ್ರು ಅಂತೇಳಿ? ಯಾಕೆ ಮಾಡಿಸ್ತಾರ ಅರ್ಥ ಆತ್ರಿ? ಇಂಥ ಪರಿಸ್ಥಿತಿ ಸಂಬಂಧನ ಮಾಡುದು.
ಸರ.
ನೋಡ್ರಿ, ಆದಷ್ಟು ಇನ್ನಾರ ಒಳ್ಳೆ ಬುದ್ಧಿ ಕಲೀರಿ.
ಸರ್, ಒಂದು ಉಪಕಾರ ಮಾಡ್ತೀರ?
ಹೇಳ್ರಿ.
ಸಾಲ್ಯಾಗ ನಿಂತು ಹುಡುಗರಿಗೆಲ್ಲ ಪಾಠ ಹೇಳ್ತೀರಿ, ಹಂಗ ನಮಗೂ ಪಾಠ ಹೇಳಿರಿ ಒಂದಿಟ್ಟು.
ಹ್ಞೂ. ಹ್ಞೂ.
ನೀವ ದೊಡ್ಡ ಮನಸ್ಸು ಮಾಡಿ ನನ್ನ ಹೆಂಡತಿ ಜೋಡಿ ಮಾತಾಡಿ ನನಗೆ ಕ್ಷಮೆ ನೀಡಾಕ ಹೇಳ್ರಿಪ್ಪ.
ನೋಡೋಣ್ರಿ ನಾವು.
ಮಾಡಿದ್ದೊಂದ್ ಸ್ವಲ್ಪ ಅನುಭವಿಸ್ರಿ, ಬುದ್ಧಿ ಬರ್ಬೇಕು ನಿಮಗೂ. ಅನುಭವಿಸಿದ ಮೇಲೆ ನೋಡುನು, ವಿಚಾರ ಮಾಡೋನು.
ಇಲ್ಲ, ಅವ್ರ ಅನುಭವಕ್ಕೆ ಬಂದತ್ತೀಗ. ನೋಡೋಣ್ರಿ, ಮಾತಾಡ್ತೇನ್ರಿ ಸರ. ಮಾತಾಡಿ ಆಮೇಲೆ ನಾವು ನಿಮ್ ಜೋಡಿ ಬಂದು ಮಾತಾಡ್ತೀವಿ. ನೀವು ಇಲ್ಲೇ ಇರಿ ಆತ.
ಸರ್ ನಡ್ರಿ ನಡ್ರಿ, ಇವ್ರ ಜೋಡಿ ನಿಂದಿರ್ತೀರಿ, ಸ್ಕೂಲಿಗೆ ಹೋಗುನು.
ನಮಸ್ಕಾರ, ನಾ ನಿಮ್ಮ ಪ್ರೀತಿಯ ಮಂಜುಳಾ ಮುಧೋಳ್ ಮಾತಾಡ್ತಾ ಇದ್ದೀನಿ. ಇವರು Mudhol Kattappa ಅಂತ. ಇಷ್ಟು ದಿನ ನಮ್ಮ ರಂಗಭೂಮಿಯಲ್ಲಿ ನಮ್ಮನ್ನ ಪ್ರೀತಿ ತೋರಿಸಿ ಬೆಳೆಸಿದ್ದೀರಾ. ನಮ್ದೇ ಒಂದು ಯೂಟ್ಯೂಬ್ ಚಾನೆಲ್ ಮಾಡ್ಕೊಂಡಿವಿ, ಅದಕ್ಕೆ ದಯವಿಟ್ಟು ಸಪೋರ್ಟ್ ಮಾಡಿ.
ನಮ್ಮ Mudhol Kattappa ಯೂಟ್ಯೂಬ್ ಚಾನಲ್ ನ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡ್ತಿರ ತಾನೆ? ಸಬ್ಸ್ಕ್ರೈಬ್ ಮಾಡಿ.
ಅದೇ ರೀತಿ ಗಂಟಿನ ಜೋರಾಗಿ ಬಾರಸ್ರಿ.
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ.